ಹಂಗ ಕಸ ಗುಡ್ಸೋದು? ಹಂಗ? ಪೊರಕೆ ನಿನಗಿನ್ನ ಉದ್ದ ಐತೆ. ಹಾಂ, ಗುಡ್ಸು, ನೀಟಾಗಿ ಗುಡ್ಸು. ಲೋ, ಕಸ ಅಲ್ಲೈತಲ್ಲೋ, ಅಲ್ಲಿಲ್ವಾ ಕಸ? ಹಾಂ, ಅದನ್ನ ಗುಡ್ಸು. ಹಾಂ, ಅದನ್ನ ಗುಡ್ಸು. ಲೇ, ನಿನ್ ಮುಂದೆ ಐತಲ್ಲ, ಅಲ್ಲೈತಲ್ಲ ಅದು ಕಣೋ. ಲೋ ದಡ್ಡ ನನ್ನ ಮಗನೇ, ಅದು ಕಸ. ಹಾಂ, ಅದನ್ನ ಗುಡ್ಸು ಹಂಗೆ. ಹಾಂ, ಗುಡ್ಸು ಮೂಲೆಗೆ. ಹಾಂ, ಗುಡ್ಸು ಅಲ್ಲಿಗೆ. ಅದನ್ನ ಅಲ್ಲಿ ಗುಡ್ಸು, ಅಲ್ಲಿ ಗುಡ್ಸು ಮೂಲೆಗೆ. ಕದಿಂತ ಗುಡ್ಸೋದನ್ನ. ಹಾಂ, ಈಗ ಈ ಕಸನ ಅಲ್ಲಿ ಗುಡ್ಸು ಅಲ್ಲಿಗೆ. ನೀ ಕಸ ಗುಡ್ಸೋರು ನೀನೇ ಹೊಡೈತಿಯಲ್ಲ. ಏನಪ್ಪ? ಹಾಂ, ಗುಡ್ಸು ನೋಡೋಣ, ಹೆಂಗೆ ಗುಡಿಸ್ತೀಯ? ಮನೇಲಿ ಕಸ ಅಂಡಿದ್ ಯಾರು? ಯಾರು ಕಸ ಹಾಕಿದ್ದು ಮನೇಲಿ? ಯಾರು ಕಸ ಹಾಕಿದ್ದು? ಏಯ್, ನಾನಂತೆ, ಸುಳ್ಳು ಹೇಳ್ತಾನೆ. ಹಾಂ, ಕರೆಕ್ಟ್, ನೀನು ಹಾಕಿದ್ದು. ನೀನು ಹಾಕ್ಬಿಟ್ಟು ನನ್ನ ಮೇಲೆ ಹೇಳ್ತೀಯ ಮತ್ತೆ? ಹಾಂ, ಆಯ್ತಾ ಗುಡಿಸಿದ್ದು? ಹಾಂ. ಅಪ್ಪ, ಅಪ್ಪ, ಇಲ್ಲೋಡು. ತೊಗೊಂಬರೋ ಸಾಕೇನಾ? ಗುಡಿಸಿದ್ದಾಯ್ತಾ? ನೀಟಾಗಿ ಗುಡಿಸ್ತಾ? ಎಲ್ಲಿಟ್ಟೆ? ಅಲ್ಲಿ ಕೆಳಗಡೆ ಇಟ್ಬಿಟ್ಟ? ಹಾಂ, ವೆರಿ ಗುಡ್. ಹಾಂ, ಇನ್ನೂ ಆಯ್ತಾ? ಬಿಡ್ಲಾ, ಪರವಾಗಿಲ್ಲ. ಮುಂದೆ ಬೈಲೆ, ಬೈಲೆ, ಮುಂದಕ್ಕೆ ಬಾ. ಇನ್ನೂ ಸ್ವಲ್ಪ ಅಲ್ಲಿ ಹಿಂದೆ ನಿಂತ್ಕೋ. ನಿಂದೊಂದು ಫೋಟೋ ತಗೋತೀನಿ, ನಿಂತ್ಕೋ. ಹಾಂ, ಹಂಗೆ ಇರು, ಹಂಗೆ ಇರು. ಆಯ್ತಾ? ಹಂಗೆ ಇರಬೇಕು. ಹಂಗಲ್ಲ ಕಣ.